ಲಿಂಗೈಕ್ಯ ಜಗದ್ಗುರು ಶ್ರೀ ಗುರು ಮಹಾಂತ ಶಿವಯೋಗಿಗಳ ಐವತ್ತೆಂಟನೇ ಪುಣ್ಯಾರಾಧನೆ ಪ್ರಯುಕ್ತ ಸಂಕನೂರು ಗ್ರಾಮದಲ್ಲಿ ಪೂಜ್ಯರ ಭಾವಚಿತ್ರ ಮೆರವಣಿಗೆ ಭಕ್ತರು ಶುಕ್ರವಾರ ಸಂಭ್ರಮದಿಂದ ನಡೆಸಿದರು. ಗ್ರಾಮಸ್ಥರು ಪೂಜ್ಯರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಾನಾ ಸಂಗೀತ ವಾದ್ಯ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಸಂಚರಿಸಲಾಯಿತು.
ಬಂದ ಗುರುವರ, ಪ್ರಭುವರ.
ಈ ಸಂದರ್ಭದಲ್ಲಿ ಭಕ್ತರು ಮಾತನಾಡಿ,
ಯಾವತ್ತು ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ನೆನೆಸಿಕೊಂಡು, ಎನ್ನ ಆರಾಧ್ಯವರು ಪಂಡಿತ ಪಂಚಾಕ್ಷರ ಪುಟ್ಟರಾಜ ಕವಿ ಗವಾಯಿಗಳವರ ಗದ್ದುಗೆಗೆ ಪುಡಮುಟ್ಟು ಜಗದ್ಗುರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಶಿವಯೋಗಿಗಳವರ ಐವತ್ತೆಂಟನೆಯ ಪುಣ್ಯಾರಾಧನೆಯ ಮಹೋತ್ಸವದ ಸಮಾರಂಭದಲ್ಲಿ ಸಂಕನೂರ ಗ್ರಾಮದಲ್ಲಿ ಸತತವಾಗಿ ಪ್ರವಚನ ನಡೆದುಕೊಂಡು ಬಂದು ಇವತ್ತು ಪ್ರಸ್ತುತ ಶ್ರೀಗಳವರು ಎಲ್ಲ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಾದವನ್ನು ಮಾಡಿದ್ದಾರೆ. ಜೊತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಉದ್ದೇಶದಿಂದ ಜಗದ್ಗುರುಗಳು ವಿಜಯ ಮಹಂತ ಶಿವಯೋಗಿಗಳವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಂಕನೂರು ಗ್ರಾಮಕ್ಕೆ ಬಂದು ಆಶೀರ್ವಾದ ಮಾಡ್ತಾ ಇರುವುದು ಇದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ನಾನೆಲ್ಲರೂ ಹೇಳಬೇಕಾಗತ್ತೆ. ಈ ನಮ್ಮ ಸಂಕನೂರು ಗ್ರಾಮದ ಸದ್ಭಕ್ತರೆಲ್ಲರೂ ಸರ್ವಧರ್ ಸರ್ವಧರ್ಮದವರೆಲ್ಲರೂ ಸೇರಿಕೊಂಡು ಬಹಳ ಉನ್ನತ ಮಟ್ಟದಲ್ಲಿ ಶಿವಯೋಗಿಗಳ ಒಂದು ಐವತ್ತೆಂಟನೆಯ ಪುಣ್ಯಾರಾಧನೆಯನ್ನು ಮಾಡ್ತಾ ಇರುವುದು ಇದು ಜಗದ್ಗುರು ವಿಜಯ ಮಹಂತ ಶಿವಯೋಗಿಗಳ ಕೃಪೆಗೆ ನಾವೆಲ್ಲರೂ ಸಂಕನೂರು ಗ್ರಾಮದ ಸರ್ವ ಸದ್ಭಕ್ತಾದಿಗಳೆಲ್ಲರೂ ಅವರ ಅನುಗ್ರಹಕ್ಕೆ ಪಾತ್ರರಾಗಿದ್ದೀವಿ ಅಂತ ಹೇಳುತ್ತಾ, ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತುಗಳನ್ನು ಗುರುಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಗುರಯ್ಯಸ್ವಾಮಿ ಹಿರೇಮಠ, ಸಂಕನೂರು.
ಬಳಿಕ ಪೂಜ್ಯ ಶ್ರೀ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಎಸಿಎನ್ ವಾಹಿನಿಯೊಂದಿಗೆ ಮಾತನಾಡಿದರು.
ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗನ ಮನೆಯ ಮಗನೆಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗ ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಸಂಕನೂರು ಗ್ರಾಮದಲ್ಲಿ ಊರಿನ ಎಲ್ಲ ಸಮಸ್ತ ಜನಗಳು ಸೇರಿಕೊಂಡು ಮಹಾತಪಸ್ವಿ ಸಂತ ಮಹಾಜ್ಞಾನಿ ಲಿಂಗಾಂಗ ಸಾಮರಸ್ಯ ಜ್ಞಾನವನ್ನು ಅರ್ಥಂಥ ಲಿಂಗ ಗುರುಮಹಾಂತ ಮಹಾಸ್ವಾಮಿಯವರ ಐವತ್ತೆಂಟನೇ ಪುಣ್ಯಾದ ನಿಮಿತ್ತವಾಗಿ ಆಗಮಿಸಿದ ಯಾವತ್ತೂ ಮಹಾಜನಗಳೇ ಮಾತೇರಿ. ಭಾಳ ಸಂತೋಷ ದಿವಸ. ಮಹಾತ್ಮರು, ಜ್ಞಾನಿಗಳು, ಗುರುಗಳು ಜಗತ್ತಿನ ಕಲ್ಯಾಣಕ್ಕಾಗಿ ಉದಯ ಆಗ್ತಾರೆ. ನಮ್ಮ ಸಂಕನೂರಲ್ಲಿ ಲಿಂಗ ಗುರುಮಹಾಂತ ಮಹಾಸ್ವಾಮಿಗಳವರು ಬಹುಕಾಲ ತಪಸ್ಸು ಮಾಡಿ ಹೋದಂಥ ಮಹಾಜ್ಞಾನಿಗಳು. ಅವ್ರ ತಪಸ್ಸಕ್ತಿ ಇವತ್ತು ಅವ್ರು ಹೋದರೂ ಕೂಡ ಅವ್ರ ತಪಸ್ಸಕ್ತಿ ನಿರಂತರವಾಗಿ ಜನ ಭಕ್ತಿ ಮಾರ್ಗವನ್ನು ಬಿತ್ತಿ ಭಕ್ತಿಯನ್ನು ಹೋಗ್ತಕ್ಕ ಕೆಲಸವನ್ನು ಈ ಶಕ್ತಿ ಮಾಡ್ತದೆ. ಅದಕ್ಕೆ ಮಹಾತ್ಮರು ಜ್ಞಾನಿಗಳು ಇಲ್ಲಿ ಕುಂತರು ಸಾಕು, ಒಂದು ಶಕ್ತಿ ಇರ್ತದೆ. ಅದಕ್ಕೆ ಲಿಂಗಾಂಗ ಸಾಮರಸ್ಯ ಜ್ಞಾನ ಅಂತಾರೆ. ಆ ಜ್ಞಾನದಿಂದ ಇವತ್ತು ವಿಜ್ಞಾನ ಎಷ್ಟು ದೂರ ಹೋದರೂ ಕೂಡ ಈ ಲಿಂಗಾಂಗ ಸಾಮರಸ್ಯದ ಮುಂದೆ ವಿಜ್ಞಾನ ಏನು ಮಾಡಲಾರ್ದು ಅಂತ. ಇಲ್ಲೊಬ್ಬ ಶಿವ ಇರ್ತಾನೆ, ನಮ್ಮ ಮಹಂತ ಅಜ್ಜವ್ರು ಅಂತವ್ರು. ಇನ್ನೊಂದು ಒಂದು ಐವತ್ತು ಸಾವಿರ ಕಿಲೋಮೀಟರ್ ಒಂದು ಇನ್ನೊಬ್ಬ ಇರ್ತಾನೆ, ಅವರು ಸುದ್ದಿ ಮುಟ್ಸ್ಬೇಕು. ಇದು ಗೊತ್ತೈತಿ, ಮೊಬೈಲ್ ಅದಾವು, ಕಾರ್ ಐತಿ, ಜೀಪ್ ಐತಿ. ಆ ಕಾಲದಾಗ ಏನಿದ್ದಿಲ್ಲ. ಅವಾಗ ಹೆಂಗೆ ಮಾಡೋದು? ಸುಮ್ಮನೆ ಲಿಂಗ ಪೂಜೆ ಕುಂತಾಗ ಧ್ಯಾನ ಮಾಡಿ ಸಾಕು, ಠಕ್ ಅಂತ ನಾವು ಮೊಬೈಲ್ಗಿಂತ ಮುಂಚಿತವಾಗಿ ಮುಟ್ಟುತ್ತೆ. ಇದು ಯಾವ ಶಕ್ತಿ? ಇದು ಆತ್ಮಶಕ್ತಿ, ಈ ಲಿಂಗಾಂಗ ಸಾಮರಸ್ಯ ಜ್ಞಾನ ಅಂತಾರೆ. ಅದಕ್ಕೆ the scientific investigations about supernatural powers are useless. ಈ ಆತ್ಮಶಕ್ತಿ ಮುಂದೆ ವಿಜ್ಞಾನ ಬಲ ಏನೂ ಮಾಡಲಾರ್ದಂತ. ಅದಕ್ಕೆ ಲಿಂಗ ಗುರುಮಹಾಂತ ಮಹಾಸ್ವಾಮಿ ತಪಸ್ಸು ಮಾಡಿ ಹೋಗ್ಯಾರ. ಅವ್ರ ಶಕ್ತಿ ನಿರಂತರವಾಗಿರ್ತದೆ. ಇನ್ನೂ ಹತ್ತು ಸಾವಿರ ವರ್ಷ ಹೋಗಲಿ, ಲಕ್ಷ ವರ್ಷ ಹೋಗಲಿ, ಅವ್ರ ಶಕ್ತಿ ನಿರಂತರ ಉಳಿದೇ ಉಳಿತಾಗ. ಅದಕ್ಕೆ ಇದು ಕಾಯ ಮಂತ್ರಕಾಯ ಆಗಿದೆ. ಇದು ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗಿದೆ. ಅದಕ್ಕೆ ಎಷ್ಟು ಕಾಲ ಹೋದರೂ ಕೂಡ ಅದು ದೇಹ ನಶಿಸಿ ಎಲ್ಲ ಎಲುಬುಗಳು ನಶಿಸಿ ಅದು ಮಣ್ಣಾರು ಕೂಡ ಮಣ್ಣ ಸಹಿತ ಅದು ಮಂತ್ರಶಕ್ತಿ ಇರ್ತದೆ. ಅಂಥ ಶಕ್ತಿ ಇದೆ. ಅದಕ್ಕೆ ಅಂಥ ಶಕ್ತಿಗೆ ತೊಂಡರು ಗುರುಮಹಾಂತ ಮಹಾಸ್ವಾಮಿಯವರು. ಅದಕ್ಕೆ ಅವ್ರು ಧ್ಯಾನ ಮಾಡ್ತಕ್ಕಂಥದ್ದು, ಅವ್ರು ಪುಣ್ಯಸ್ಮರಣೆ ಮಾಡ್ತಕ್ಕಂಥದ್ದು ಊರು ಸಮಸ್ಯೆ ಅದಕ್ಕೆ ಒಳ್ಳೆಯದು. ಯಾಕಂದ್ರೆ ಊರು ಒಳ್ಳೇದು ಮಾಡ್ತಕ್ಕಂಥ ಕೆಲಸ ಮಾಡಿದಾರೆ ಅವರು. ಯಾಕಂದ್ರೆ ದೊಡ್ಡವರಿಗೆ, ಮಹಾತ್ಮರಿಗೆ, ಜ್ಞಾನಿಗಳಿಗೆ, ಗುರುಗಳಿಗೆ ಜಾತಿ ಇರಂಗಿಲ್ಲ ಅವ್ರಿಗೆ, ಜಾತಿ ಇರೋದಿಲ್ಲ ಅವ್ರಿಗೆ. ಅದಕ್ಕೆ ಸರ್ವೇ ಜನಾಃ ಸುಖಿನೋ ಭವಂತು. ಜಾತಿ ಮಾಡೋ ಗುರುಗಳಲ್ಲ ಅಲ್ಲ ಅವರು, ಜಾತಿ ಮಾಡೋ ಗುರುಗಳಲ್ಲ. ನಿನ್ನೆ ಗಡಕ್ಕೆ ಹೋಗಿದ್ದೆ, ಅಲ್ಲಿ ಮಸೀದಿ ಉದ್ಘಾಟನೆ ಇತ್ತು.
ಭಾಳ ಮಂದಿ ಬಂದಿದ್ದರು, ಎಮ್ ಎಲ್ ಎ ಎಲ್ಲ ಮಂದಿ ಬಂದಿದ್ದರು, ಅದನ್ನ ಮಾತಾಡಿದೆ. ಅದಕ್ಕೆ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಊರಾಗಿದ್ದದ್ದು ಎಲ್ಲ ಒಂದು ಒಂದೇ, ನಾವು ಜಾತಿ ನಾವು ಮಾಡ್ಕೊಂಡ್ವಿ, ಧರ್ಮ ದೇವರು ಮಾಡಿದ. ಅದಕ್ಕೆ ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು ನಾವು. ಧರ್ಮ ಅಂದ್ರೆ ಸತ್ಯ ಮತ್ತು ಪ್ರಾಮಾಣಿಕತನ, ಅದಕ್ಕೆ ಮಹತ್ವ ಕೊಟ್ವಿ, ಎಲ್ಲ ಚೆನ್ನಾಗಿತ್ತು ನಾವು. ಮತ್ತು ಜಾತಿ ಜಾತಿ ಅಂತ ಹೋದ್ವಿ ನಾವು, ಸಂಕುಚಿತಾಗಿ ಸಣ್ಣವರಾಗಿ ಸಣ್ಣ ಬುದ್ಧಿಯಾಗಿ ನಾವು ಹಾಳಾಕಿ ಒಂದು ದಿವಸ. ಅದಕ್ಕೆ ಮಹಾಜನ ಏನು ಗತಸಪಂತಹ ದೊಡ್ಡವರು ದಾರಿ ಕೊಂಡು ಹೋಗ್ಯಾರ, ಹಾಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ಗುರುಮಹಾಂತ ಮಹರ್ಷಿ ಪುಣ್ಯಾರಾಧನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಒಳ್ಳೆಯ ಕೆಲಸ, ಊರಿಗೆ ಬೇಕಾಗಿರ್ತಕ್ಕಂಥದ್ದು. ಅವರು ಮಹಾಜ್ಞಾನಿಗಳು ಅಷ್ಟೇ ಅಲ್ಲ, ಮಹಾ ಅದ್ಭುತ ಶಕ್ತಿ ಪಡ್ಕೊಂಡಂಥವ್ರು. ಅವ್ರ ಕೊನೆಯವರು ಕೂಡ ಈ ಊರಿನ ಬಹಳ ಪ್ರೀತಿ, ಸಂಕನೂರ ಮ್ಯಾಗ ಅತಿಯಾದ ಪ್ರೀತಿ. ಅವ್ರಿಗೆ ಆರಾಮಿಲ್ದಾಗ ಅಂತ್ಯ ಕಾಲಕ್ಕೆ ಕಾರನ್ನ ತೊಗೊಂಡು ಹುಬ್ಬಳ್ಳಿ ಹೋಗೋ ಕಾಲಕ್ಕೆ ದಾರ್ಯಾಗ ಏನಪ್ಪ ನಾ ಉಳಿತೀನಲ್ಲ ಮಹಾರಾಯ, ನಾ ಉಳಿತೀನಿಲ್ಲ ಮಹಾರಾಯ, ನಾನು ನಾನು ಸಂಕನೂರು ತೊಗೊಂಡವ್ರಪ್ಪ, ಸಂಕನೂರು ಕರ್ಕೊಂಡು ಹೋದ್ರು ಸಂಕನೂರು ಮ್ಯಾಗ ಅಷ್ಟು ಪ್ರೀತಿ. ಅದಕ್ಕೆ ಅವ್ರ ಆತ್ಮ ಅವ್ರ ಶಕ್ತಿ ಸಂಕನೂರಾಗೈತೆ, ಬೇರೆ ಕಡೆ ಇಲ್ಲ ಇಲ್ಲ. ಅದಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಸೇರಿಕೊಂಡು ಅವ್ರು ಧ್ಯಾನ ಮಾಡಿದ್ರೆ, ಅವ್ರು ಪುಣ್ಯತಿಥಿ ಮಾಡಿದ್ರೆ, ಅವ್ರು ಜಪಿಸಿದ್ರೆ, ಅವ್ರು ಸ ಮಾಡಿದ ಪೂಜಾ ಫಲ ನಮಗೆಲ್ಲ ಬರ್ತದೆ. ನಮ್ಮ ಸಂಕಟಿತ್ತು, ತ್ರಾಸಿತ್ತು, ಮಕ್ಕಳಿದ್ದಿಲ್ಲ, ಜಮೀನಿದ್ದ, ಭಾಳ ತ್ರಾಸಿತ್ತು, ಆರೋಗ್ಯ ಚೆನ್ನಾಗಿಲ್ಲ, ಎಲ್ಲವನ್ನು ವಿಚಾರ ಮಾಡಿ ಮಾಂತೇಶ ಅಜ್ಜಯ್ಯ ನೀ ಹೇಗಿದೀಪ ಅಂತ ತಗೊಂಡು ಅವ್ರು ಧ್ಯಾನ ಮಾಡಿಬಿಟ್ರೆ ರೋಗ ರುಜಿನ ಎಲ್ಲ ದೂರಾಗಿ, ಕಷ್ಟ ದೂರಾಗಿ ಸುಖ ಕೊಡೋ ಶಕ್ತಿ ಅಜ್ಜನ ತಕೈತಿ. ಅದಕ್ಕೆ ಅವ್ರು ಧ್ಯಾನ ಮಾಡೋದು, ಅವ್ರು ಪುಣ್ಯತಿಥಿ ಮಾಡೋದು. ಊರ ಭಾಳ ಮಂದಿ ಸತ್ತಾರೆ ಊರಾಗ, ಎಲ್ಲರೂ ಪುಣ್ಯತಿಥಿ ಮಾಡ್ತಾರೆ ನೀವು? ಇಲ್ಲ ಇಲ್ಲ. ಯಾಕಂದ್ರೆ ಅವರು ಊರಿಗೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೂ ಒಳ್ಳೇದು ಮಾಡಿ ಹೋಗ್ತಕ್ಕಂಥ ಮಹಾಜ್ಞಾನಿಗಳು, ಮಹಾ ತಪಸ್ವಿಗಳವರು. ಅವ್ರು ಧ್ಯಾನ ಮಾಡಿದ್ರೆ ಅವ್ರು ಮಾಡಿದ ಪೂಜಾ ಫಲ ನಮಗೂ ಬರ್ತದೆ. ಅದಕ್ಕೆ ಅವ್ರು ಪುಣ್ಯತಿಥಿ ಮಾಡಿದ್ ಮತ್ತೇನು ಕೆಲಸ ಇದ್ದಾರೆ. ಅದಕ್ಕೆ ಅದು ದೃಷ್ಟಿಯಿಂದ ಎಲ್ಲ ಸೇರ್ಕೊಂಡು ಮಾಡ್ಕೊಂಡು ನಾವು ಪುಣ್ಯತಿಥಿ ಮಾಡ್ತಾರಪ್ಪ. ಊರಾಗ ಅನ್ನ ಕೊರತೆ ಆಗದೆ ಇರಲಿ, ರೋಗ ರುಜಿ ಬರದೇ ಇರಲಿ, ಎಲ್ಲರಿಗೂ ಇವರ ಏನು ಮಕ್ಕಳದ ಮಕ್ಕಳು, ಸಂಪತ್ತು ಸಂಪತ್ತು, ಎಲ್ಲರಿಗೂ ಎಲ್ಲ ಸಂಪತ್ತು ಬರಲಿ ಅಂತ ಮತ್ತೊಮ್ಮೆ ಎಲ್ಲರೂ ಶುಭನ ಹಾರೈಸಿ ನಾನು ಮಾತು ಮುಗಿಸ್ತೀನಿ.
ಗುರುಮಹಾಂತೇಶ್ವರ ಮಹಾರಾಜ್ ಕಿ ಜೈ, ವಿಜಯ ಮಹಾಂತೇಶ್ವರ ಮಹಾರಾಜ್ ಕಿ ಜೈ, ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜೈ, ಕುಮಾರೇಶ್ವರ ಮಹಾರಾಜ್ ಕಿ ಜೈ, ಪಂಚಾಕ್ಷರೇಶ್ವರ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ.